ಪ್ರಿಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ದ್ವಿತೀಯ PUC Kannada 1 ಮತ್ತು 2ನೇ ಪಾಠದ ಅತಿ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿದ್ವಿ. ಇಂದಿನ ವಿಡಿಯೋದಲ್ಲಿ ನಾವು ದ್ವಿತೀಯ PUC ಪದ್ಯಭಾಗದ 1 ಮತ್ತು 2ನೇ ಪದ್ಯ ಅಂದರೆ ಕದಡಿದ ಸಲಿಲಂ ತಿಳಿವಂದದೆ ಹಾಗೂ ವಚನಗಳು ಪದ್ಯದ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ನ ನಾನಿವತ್ತು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇಷ್ಟು ಓದಿದರೆ ಸಾಕಾಗುತ್ತೆ, ಇದನ್ನು ಬಿಟ್ಟು ಬೇರೆ ಕ್ವಶನ್ಸ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ಎರಡೂ ಪದ್ಯದಲ್ಲಿ ಅತಿ ಮುಖ್ಯವಾದ ಪ್ರಶ್ನೆಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಒಂದನೇ ಪ್ರಶ್ನೆ, ಮಯತನೂಜೆ ಎಂದರೆ ಯಾರು? ಮಯತನೂಜೆ ಎಂದರೆ ಮಂಡೋದರಿ, ಮಯರಾಜನ ಪುತ್ರಿ ಹಾಗೂ ರಾವಣನ ಪತ್ನಿ. ಇದಕ್ಕೆ ಉತ್ತರ ಮಂಡೋದರಿ. ಎರಡನೇ ಪ್ರಶ್ನೆ, ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಯಾರು? ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಬಹುರೂಪಿಣಿ. ಮೂರನೇ ಪ್ರಶ್ನೆ, ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಇದಕ್ಕೆ ಉತ್ತರ ಪ್ರಮದವನದಲ್ಲಿ. ನಾಲ್ಕನೇ ಪ್ರಶ್ನೆ, ಸೌಮಿತ್ರಿ ಎಂದರೆ ಯಾರು? ಸೌಮಿತ್ರಿ ಎಂದರೆ ಸುಮಿತ್ರೆಯ ಮಗ ಲಕ್ಷ್ಮಣ. ಐದನೇ ಪ್ರಶ್ನೆ, ಯಾರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು? ಇದಕ್ಕೆ ಉತ್ತರ ರಾಮ ಲಕ್ಷ್ಮಣರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು. ಆರನೇ ಪ್ರಶ್ನೆ, ರಾವಣನ ಆಗಮನವನ್ನು ಸೀತೆಗೆ ತೋರಿದವರು ಯಾರು? ಇದಕ್ಕೆ ಉತ್ತರ ಖಚರ ಕಾಂತೆಯರು. ಏಳನೇ ಪ್ರಶ್ನೆ, ವಿಭೀಷಣ ಯಾರು? ಇದಕ್ಕೆ ಉತ್ತರ ವಿಭೀಷಣ ರಾವಣನ ತಮ್ಮ. ಎಂಟನೇ ಪ್ರಶ್ನೆ, ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು? ಇದಕ್ಕೆ ಉತ್ತರ ರಾವಣನ ರೂಪ ಹಾಗೂ ರಾವಣನ ರಾಜ್ಯಲಕ್ಷ್ಮಿಯನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು. ಒಂಬತ್ತನೇ ಪ್ರಶ್ನೆ, ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿತು. ಹತ್ತನೇ ಪ್ರಶ್ನೆ, ಸೀತೆ ರಾವಣನನ್ನು ಏನೆಂದು ಬೇಡಿಕೊಂಡಳು? ಸೀತೆ ರಾವಣನನ್ನು ರಾಮ ಲಕ್ಷ್ಮಣನ ಆಯುಷ್ಯದವರೆಗೂ ಬರಬೇಡ ಎಂದು ಬೇಡಿಕೊಂಡಳು. 11ನೇ ಪ್ರಶ್ನೆ, ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು? ಇದಕ್ಕೆ ಉತ್ತರ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. 12ನೇ ಪ್ರಶ್ನೆ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಇದಕ್ಕೆ ಉತ್ತರ ಅಂಧಕನ. 13, ಗುರು ಹೇಗೆ ವರ್ತಿಸಬಾರದು? ಇದಕ್ಕೆ ಉತ್ತರ ಗುರು ಲಘುವಾಗಿ ವರ್ತಿಸಬಾರದು. ಲಘುವಾಗಿ ಅನ್ನೋದು ಉತ್ತರ. 14ನೇ ಪ್ರಶ್ನೆ, ಬಸವಣ್ಣನವರ ವಚನಗಳ ಅಂಕಿತ ಯಾವುದು? ಇದಕ್ಕೆ ಉತ್ತರ ಕೂಡಲ ಸಂಗಮ ದೇವ. 15ನೇ ಪ್ರಶ್ನೆ, ಯಾವುದರಿಂದ ಪರಿಮಳವನ್ನು ಅರಿಯಬಹುದು? ಇದಕ್ಕೆ ಉತ್ತರ ಪುಷ್ಪಗಳಿಂದ. ಈ ಎರಡೂ ಪದ್ಯದಲ್ಲಿ ನಿಮಗೆ ಅತಿ ಮುಖ್ಯವಾದ ಪ್ರಶ್ನೆಗಳನ್ನು 15 ಪ್ರಶ್ನೆಗಳನ್ನು ನಾನು ಕೇಳಿದ್ದೀನಿ. ಇವು ಬಹು ಆಯ್ಕೆ ಪ್ರಶ್ನೆಗಳಲ್ಲಾದರೂ ಬರಬಹುದು, ಇಲ್ಲ ಬಿಟ್ಟ ಸ್ಥಳಗಳಲ್ಲಾದರೂ ಬರಬಹುದು. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಿ. 16ನೇ ಪ್ರಶ್ನೆ, ಯಾವಾಗ ನಿಲ್ಲಲಬಹುದು, ಯಾವಾಗ ನಿಲ್ಲಲಾಗದು? ಇದಕ್ಕೆ ಉತ್ತರ ಒಲೆ ಹತ್ತಿ ಉರಿದರೆ ನಿಲ್ಲಲುಬಹುದು, ಧರೆ ಹತ್ತಿ ಉರಿದರೆ ನಿಲ್ಲಲಾಗದು. 17ನೇ ಪ್ರಶ್ನೆ, ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳಾವವು? ಸೂರ್ಯನಿಂದ ಹಗಲು ಉಂಟಾಗುತ್ತದೆ, ದೀಪದಿಂದ ಬೆಳಕು ಉಂಟಾಗುತ್ತದೆ. 18ನೇ ಪ್ರಶ್ನೆ, ಸೀತೆಯ ತಲ್ಲಣಕ್ಕೆ ಕಾರಣವೇನು? ರಾಮ ಲಕ್ಷ್ಮಣರ ಬಗ್ಗೆ ರಾವಣ ಯಾವ ಕೆಟ್ಟ ವಾರ್ತೆಯನ್ನು ತರುವನೋ ಎಂದು ಸೀತೆ ತಲ್ಲಣಗೊಳ್ಳುತ್ತಾಳೆ. 19ನೇ ಪ್ರಶ್ನೆ, ರಾವಣನು ಸೊಕ್ಕಿನಿಂದ ಸೀತೆಯನ್ನು ಉದ್ದೇಶಿಸಿ ಆಡಿದ ಮಾತುಗಳಾವವು? ರಾವಣನು ಸೀತೆಯನ್ನು ಉದ್ದೇಶಿಸಿ ರಾಮನ ನಿರೀಕ್ಷೆಯನ್ನು ಬಿಟ್ಟು ನನ್ನ ರಾಜ್ಯಲಕ್ಷ್ಮಿಯನ್ನು ಸ್ವೀಕರಿಸಿ ನನ್ನ ಜೊತೆ ಬಂದು ಬಿಡು ಎಂದು ಸೊಕ್ಕಿನಿಂದ ಮಾತನಾಡುತ್ತಾನೆ. 20ನೇ ಪ್ರಶ್ನೆ, ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನು ವಿವರಿಸಿ. 21ನೇ ಪ್ರಶ್ನೆ, ಈಗಲೇ ಸೀತೆಯನ್ನು ರಾಮನಿಗೊಪ್ಪಿಸಲು ರಾವಣ ಬಯಸಲಿಲ್ಲವೇಕೆ? 22ನೇ ಪ್ರಶ್ನೆ, ಯಾರು ಮನೆ ಮನೆಯನ್ನು ತಿರಿಯನು, ಕೆರೆಯುದಕವನ್ನರಸದವನು ಯಾರು? ಇನ್ನು ಮುಂದಿನ ಪ್ರಶ್ನೆ, ಸಂದರ್ಭದೊಂದಿಗೆ ವಿವರಿಸಿ ಸ್ವಾರಸ್ಯ ಬರೆಯಿರಿ. ಇದರಲ್ಲಿ ಅತಿ ಮುಖ್ಯವಾದ ಪ್ರಶ್ನೆಗಳನ್ನು ಮಾತ್ರ ಕೊಟ್ಟಿರ್ತೀನಿ. ಅದರಲ್ಲಿ ಒಂದನೇ ಪ್ರಶ್ನೆ, ಸಮಧಿಕರಾರ್ ಜಗತ್ರಯದೋಳ್ ಇನ್ನೆನಗೆ, ಇದು ಬಹಳ ಇಂಪಾರ್ಟೆಂಟ್ ಕೇಳ್ತಾರೆ. ಹಾಗೆ ಎರಡನೇ ಪ್ರಶ್ನೆ, ಉದಾತ್ತನೊಳ್ ಪುಟ್ಟದಲ್ತೆ ನೀಲಿ ರಾಗಂ. ಮೂರನೇ ಪ್ರಶ್ನೆ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ನಾಲ್ಕನೇ ಪ್ರಶ್ನೆ, ಅನ್ಯಲಿಂಗಗಳ ನೆನೆವನೇ ನಿಮ್ಮ ಭಕ್ತನು. ಐದನೇ ಪ್ರಶ್ನೆ, ಏನಂ ಕೇಳದೆಪೆನೋ ಪೊಲ್ಲವಾರ್ತೆಯನ್. ನೋಡಿ, ಇವೆಲ್ಲ ಬ್ಲೂ ಪ್ರಿಂಟ್ ಪ್ರಕಾರ ಅತಿ ಮುಖ್ಯವಾದ ಪ್ರಶ್ನೆಗಳು. ಸಂದರ್ಭ, ಐದಾರು ವಾಕ್ಯ ಎಲ್ಲವೂ ಬರುತ್ತೆ. ಹಾಗಾಗಿ ಈ ಎರಡು ಪದ್ಯಗಳಿಂದ ಸಂದರ್ಭಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಈ 5 ಸಂದರ್ಭದಲ್ಲಿ 2 ಅಥವಾ 3 ಸಂದರ್ಭಗಳು ಖಂಡಿತ ಬಂದೇ ಬರುತ್ತೆ. ಇನ್ನು ನೆಕ್ಸ್ಟು 5-6 ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳು. ಅದರಲ್ಲಿ ಒಂದನೇದು, ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೆಯಿರಿ. ಇದನ್ನು ಖಂಡಿತ ಕೇಳ್ತಾರೆ. ಹಾಗೆ ರಾವಣನ ಮನ ಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ ವಿವರಿಸಿ. ಇದು ಕೂಡ ಮುಖ್ಯವಾದ ಪ್ರಶ್ನೆ, ಹೋದ ವರ್ಷವೂ ಇದನ್ನು ಕೇಳಿದ್ದಾರೆ. ನೆಕ್ಸ್ಟು ವಚನಗಳಲ್ಲಿ ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವುವು? ಇದನ್ನು ಕೇಳ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಪ್ರಮದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ. ಇಡೀ ಪೂರ್ತಿ ಪದ್ಯಭಾಗವನ್ನೇ ಬರಿಬೇಕಾಗತ್ತೆ. ಇದು ಕೂಡ ಇಂಪಾರ್ಟೆಂಟ್ ಕ್ವೆಶ್ಚನ್. ಹಾಗೆ ಈ ವರ್ಷದಿಂದ ಪ್ರಶ್ನೆ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಮೊದಲೆಲ್ಲ ಭಾವಾರ್ಥ ಅಂತ ಕೊಡ್ತಾ ಇದ್ರು, ಅದ್ರ ಬದಲಾಗಿ ಈಗ ಒಂದು ಪದ್ಯ ಭಾಗವನ್ನು ಕೊಟ್ಟು ಅದನ್ನು ಅರ್ಥೈಸಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಡ್ತಾರೆ. ಹಾಗೆ ಕೇಳಿರುವಂಥ ಪ್ರಶ್ನೆಯನ್ನು ನಾನು ಇಲ್ಲಿ ಆಯ್ಕೆ ಮಾಡಿದ್ದೀನಿ.
ಈ ಕೆಳಗಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೆಳಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಇದರಲ್ಲಿ ಒಂದು ಪದ್ಯಭಾಗವನ್ನು ನಾನು ಓದ್ತೀನಿ, ಆನಂತರ ಕ್ವಶನ್ಸ್ನು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ರಮಣ ಕೇಳು ಉಳಿದವರು ತನ್ನನ್ನು ರಮಿಸುವರು, ಮಾನಾರ್ಥವೇನೇ ನಿರ್ಗಮಿಸುವರು, ನೀನಲ್ಲದುಳಿದವರುಚಿತ ಬಾಹಿರ, ಮಮತೆಯಲ್ಲಿ ನೀ ನೋಡು ಚಿತ್ತದ ಸಮತೆಯನ್ನು ಬೀಳ್ಕೊಡು, ಕುಠಾರನ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈ ಮುಗಿದು. ಈ ಪ್ಯಾರಾಗೆ ಸಂಬಂಧಪಟ್ಟಂಗೆ ಕೆಳಗಡೆ ಪ್ರಶ್ನೆ ಇದೆ. ಒಂದು ಅಂಕದ್ದು ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ, ಎರಡು ಅಂಕದ್ದು ಒಂದು ಪ್ರಶ್ನೆ ಕೇಳ್ತಾರೆ, ಒಟ್ಟು 4 ಅಂಕ. ಅದರಲ್ಲಿ ಪ್ರಶ್ನೆ ಅ, ಪದ್ಯಭಾಗದಲ್ಲಿ ಮಾನಾರ್ಥವೇನೆ ನಿರ್ಗಮಿಸುವ ಆ ಉಳಿದವರು ಯಾರು ಅಂತ ಇದೆ. ಹಾಗಾದರೆ ಇಲ್ಲಿ ಈ ಪದ್ಯದಲ್ಲಿ ದ್ರೌಪದಿ ಮಾನಾರ್ಥ ಅಂತ ಹೇಳಿದಾಗ ಅಲ್ಲಿಂದ ನಿರ್ಗಮಿಸುವವರು ಅಂದರೆ ಆ ಜಾಗವನ್ನು ಖಾಲಿ ಮಾಡುವಂಥವ್ರು ಯಾರು ಅಂತ ಕೇಳಿದ್ದಾರೆ ಪ್ರಶ್ನೆ. ಹಾಗಾದರೆ ಯಾರಿಲ್ಲಿ? ಭೀಮನನ್ನು ಬಿಟ್ಟು ಅರ್ಜುನ, ಧರ್ಮರಾಯ, ನಕುಲ ಮತ್ತು ಸಹದೇವ, ಈ 4 ಜನರ ಹೆಸರಿನಲ್ಲಿ ಬರಿಬೇಕಾಗತ್ತೆ. ಹಾಗೆ ನೀನೇ ಸೂಕ್ತವಾದವನೆಂದು ಯಾರನ್ನು ಕುರಿತು ಹೇಳಲಾಗಿದೆ? ಹಾಗಾದರೆ ಇಲ್ಲಿ ಈ ಮಾತನ್ನು ದ್ರೌಪದಿ ಭೀಮನಿಗೆ ಹೇಳ್ತಾಳೆ. ಹಾಗಾದರೆ ಇದು ಭೀಮನನ್ನು ಕುರಿತು ಹೇಳಲಾಗಿದೆ. ದ್ರೌಪದಿ ಕೈ ಮುಗಿದು ಏನೆಂದು ಪ್ರಾರ್ಥಿಸುತ್ತಿದ್ದಾಳೆ ವಿವರಿಸಿ. ಇಲ್ಲಿ ಪೂರ್ತಿ ಈ ಪದ್ಯದ ಸಾರಾಂಶವನ್ನು ಬರಿಬೇಕಾಗತ್ತೆ. ಇದಕ್ಕೆ 2 ಅಂಕ. ದ್ರೌಪದಿ ಭೀಮನ ಹತ್ರ ಬಂದು ನನ್ನನ್ನು ಕಾಪಾಡು ಅಂಥೇಳಿ ಯಾವ ಯಾವ ವಿಚಾರಗಳನ್ನು ಅಲ್ಲಿ ಹೇಳ್ತಾಳೆ ಅನ್ನೋದನ್ನು, ಪ್ರಾರ್ಥನೆ ಮಾಡ್ತಾಳೆ ಅನ್ನೋದನ್ನು ಇಲ್ಲಿ ಪೂರ್ತಿಯಾಗಿ ಬರೆದ್ರೆ ಒಟ್ಟು 4 ಅಂಕ. ಇದೇ ಥರದ್ದು ವಚನಗಳಲ್ಲೂ ಕೂಡ ಕ್ವಶನ್ ಬರ್ಬೋದು. ಒಂದು ಪ್ಯಾರ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಕೊಡ್ತಾರೆ. ಕೆಳಗಿನ ವಚನವನ್ನು ಅವಲೋಕಿಸಿ ಕೊಟ್ಟಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಹಾಗಾದರೆ ಪ್ಯಾರ ನೋಡೋಣ. ಲಘು ಗುರುವಪ್ಪನೆ ಗುರು ಲಘುವಪ್ಪನೆ ಆಗದಾಗದು, ಗುರು ಗುರುವೇ ಲಘು ಲಘುವೆ, ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದೆಡೆ ಆಗದು ಆಚಾರ, ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನ್ನು ತಾನೇ ಲಘು ಮಾಡಿ ಲಘುವಾದನಯ್ಯ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಈ ಪ್ಯಾರ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಳಗಡೆ ಪ್ರಶ್ನೆಗಳಿದ್ದಾವೆ. ಅ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂಕಿತ ನಾಮದ ವಚನಕಾರನ ಹೆಸರನ್ನು ಬರೆಯಿರಿ. ಹಾಗಾದರೆ ಇದನ್ನು ಬರೆದಂತಹ ವಚನಕಾರನ ಹೆಸರು ಉರಿಲಿಂಗ ಪೆದ್ದಿ. ಇದರ ವಚನಕಾರನ ಹೆಸರು ಉರಿಲಿಂಗ ಪೆದ್ದಿ ಅಂತ. ಇನ್ನು ಆ, ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದೆಡೆ ಅದು ಏನಾಗುವುದಿಲ್ಲ? ಇಲ್ಲೇ ಪ್ರಶ್ನೆಯಲ್ಲೇ ಉತ್ತರ ಇದೆ. ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದೆಡೆ ಅದು ಆಗದು ಆಚಾರ ಅಂತಿದೆ, ಅದನ್ನೇ ಇಲ್ಲಿ ಬರಿಬೇಕು. ಇನ್ನು ಈ ಪ್ರಸ್ತುತ ವಚನದ ಸಂದೇಶವನ್ನು ನಿಮ್ಮದೇ ವಾಕ್ಯಗಳಲ್ಲಿ ಸಂಕ್ಷಿಪ್ತವಾಗಿ ನಿರೂಪಿಸಿ ಅಂತಿದೆ. ಈ ವಚನದಲ್ಲಿ ಏನು ಸಂದೇಶ ಇದೆ, ಗುರು ಹೇಗೆ ವರ್ತಿಸಬೇಕು ಅನ್ನೋದು ಪೂರ್ತಿ ಸಂದೇಶವನ್ನು ನಿಮ್ಮದೇ ವಾಕ್ಯಗಳಲ್ಲಿ ಇಡೀ ವಾಕ್ಯದ ಸಾರಾಂಶವನ್ನು ಬರಿಬೇಕಾಗತ್ತೆ. ಈ ರೀತಿಯಾಗಿ ಬರೆದರೆ ನಿಮಗೆ 4ಕ್ಕೆ 4 ಅಂಕಗಳು ಸಿಗುತ್ತೆ. ವಿದ್ಯಾರ್ಥಿಗಳೇ, ಈ ಎಲ್ಲ ಪ್ರಶ್ನೆಗಳು ಬಹಳ ಮುಖ್ಯವಾದ ಪ್ರಶ್ನೆಗಳು.
ಇವು ಖಂಡಿತ ಪರೀಕ್ಷೆಗೆ ಬಂದೇ ಬರುತ್ತೆ. ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆಗೂ ಸಹಾಯ ಆಗುತ್ತೆ, ಹಾಗೆ ವಾರ್ಷಿಕ ಪರೀಕ್ಷೆಗೂ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಂತಹ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಪ್ರತಿ ಪಾಠ ಮತ್ತು ಪದ್ಯದ ಎಲ್ಲ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.